ಪೊಲೀಸ್ ಜೀಪ್ ಮೇಲೆ ಕಲ್ಲು ತೂರಿದ ಕಳ್ಳರು ಪೊಲೀಸರು ಮಾಡಿದ ಏರ್ ಫೈರಿಂಗಿಗೂ ಹೆದರದೆ ತಪ್ಪಿಸಿಕೊಂಡಿರುವ ಘಟನೆ ಕುದಾಪುರದ ಬಳಿ ನಡೆದಿದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಕುದಾಪುರದ ಬಳಿ ಕಾರನ್ನು ಹಿಡಿಯಲು ಕಳ್ಳರಿದ್ದ ಬೊಲೆರೋ ವಾಹನವನ್ನು ನಾಯಕನಹಟ್ಟಿ ಪೊಲೀಸರು ಅಡ್ಡಗಟ್ಟಿದ್ದಾರೆ. ಇದರಿಂದ ಬೆದರಿದ ಕಳ್ಳರು ಏಕಾಏಕಿ ಪೊಲೀಸರ ಮೇಲೆ ದಾಳಿ ಮಾಡಿ ಕಲ್ಲು ತೂರಿದ್ದಾರೆ. ಇದರಿಂದ ಪೊಲೀಸರು ಆತ್ಮರಕ್ಷಣೆಗಾಗಿ ಗಾಳಿಯಲ್ಲಿ ಗುಂಡನ್ನು ಹಾರಿಸಿದ್ದಾರೆ. ಕಲ್ಲು ತೂರಾಟದಿಂದ ಪೊಲೀಸರು ಜೀಪಿನ ಗಾಜು ಪುಡಿಪುಡಿಯಾಗಿದೆ. ಸುಮಾರು 7 ಜನರು ಕಳ್ಳರಿದ್ದ ಆಂಧ್ರದ ನೋಂದಣಿಯಿರುವ ಬೊಲೆರೋ ವಾಹನದಲ್ಲಿ ಬಂದಿದ್ದರು. ಇದನ್ನು ಗಮನಿಸಿದ್ದ ರಾತ್ರಿಗಸ್ತಿನಲ್ಲಿದ್ದ ಪೊಲೀಸರು ವಾಹನ ತಡೆದು ತಪಾಸಣೆಗೆ ಮುಂದಾಗಿದ್ದಾರೆ. ಆದರೆ ವಾಹನ ನಿಲ್ಲಿಸದೆ ಕಳ್ಳರು ಮುಂದೆ ಹೋಗಿದ್ದು ದರೋಡೆಕೋರರ ಗುಂಪೆಂದು ಶಂಕಿಸಿದ ಪೊಲೀಸರು ಬೆನ್ನಟ್ಟಿದ್ದಾರೆ. ಆಗ ಕಲ್ಲು ತೂರಾಟ, ಗಾಳಿಯಲ್ಲಿ ಗುಂಡು ಘಟನೆ ನಡೆದಿದೆ. ಆದರೆ ಕಳ್ಳರು ಎಸ್ಕೇಪ್ ಆಗಿದ್ದಾರೆ ಎಂದು ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ತಿಳಿಸಿದ್ದಾರೆ.
ನಿನ್ನೆ ರಾತ್ರಿ ಸುಮಾರು 1:30 ಗಂಟೆಗೆ ನಾಯಕನಹಟ್ಟಿ ಟೌನ್ನಲ್ಲಿ ಮದೀನಾ ಮಸೀದಿ ಹತ್ರ ನಮ್ಮ ಬೀಟ್ ಸಿಬ್ಬಂದಿಯವರು ಒಂದು ಬೊಲೆರೋ ಪಿಕಪ್ ವೆಹಿಕಲ್ನಲ್ಲಿ 6-8 ಜನ ಇದ್ದರು, ಸಸ್ಪಿಷಿಯಸ್ ಆಗಿ ಕಂಡಿದ್ರು ಅಂತ ಅವ್ರಿಗೆ ಗೊತ್ತಾದ ತಕ್ಷಣ ಅವರಿಗೆ ತಳಿಲಿಕ್ಕೆ ಪ್ರಯತ್ನ ಪಡ್ತಾರೆ. ವೆಹಿಕಲ್ ನಿಲ್ಲಲ್ಲ, ಅಲ್ಲಿಂದ ಓಡ್ ಹೋಗ್ತಾರೆ. ಆ ಮಾಹಿತಿ ನಮ್ಮ ಬೀಟ್ ಸಿಬ್ಬಂದಿ ಶ್ರೀಹರಿ ಮತ್ತು ಸಂತೋಷ್, ನಮ್ಮ night round officer Shivakumar PSI 2 ಅವರಿಗೆ ಅವರು ಕೂಡಲೇ ತಿಳಿಸಿ ಅಲರ್ಟ್ ಮಾಡ್ತಾರೆ. PSI Shivakumar ಈ ಬೀಟ್ ಸಿಬ್ಬಂದಿ ಶ್ರೀಹರಿ ಮತ್ತು ಹೋಮ್ಗಾರ್ಡ್ ಸಂತೋಷ್ ಜೊತೆಗೆ ಕಾರ್ನಲ್ಲಿ ಹೋಗಿ ಅವರಿಗೆ ಹುಡ್ಕಕ್ಕೆ ಹೋಗ್ತಾರೆ. ಫಸ್ಟ್ ಅವರಿಗೆ ಇದು ಈ ಚಳ್ಳಕೆರೆ ರೋಡ್ ಹತ್ರ ಅದು ವೆಹಿಕಲ್ ಅವರಿಗೆ ಕಾಣುತ್ತೆ. ಸೊ ಅದು ಟರ್ನ್ ಮಾಡಿ ಅವರಿಗೆ ಚೇಂಜ್ ಮಾಡಿಸ್ತಕ್ಕೆ ಅದು ಬೇರೆ ದಾರಿ ತಗೊಂಡು ಓಡ್ ಹೋಗ್ತಾರೆ. ಸೊ ಇವರಿಗೆ ಗೊತ್ತಾಗಲ್ಲ. ನೆಕ್ಸ್ಟ್ ಇವರಿಗೆ ಈ 3 ಜನ ನಮ್ಮ ಆಫೀಸರ್ಸ್ ಮತ್ತು ಸಿಬ್ಬಂದಿ ಅವರಿಗೆ ಹುಡುಕಕ್ಕೆ ಟ್ರೈ ಮಾಡ್ತಾರೆ. ನೆಕ್ಸ್ಟ್ ಈ ಕುದಾಪುರ ಊರ ಹತ್ರ ಆ ವೆಹಿಕಲ್ ಇವರಿಗೆ ಸಿಕ್ಕತ್ತೆ. ಸೊ PSI Shivakumar ಅದು ವೆಹಿಕಲ್ ತಡೀಲಿಕ್ಕೆ ಟ್ರೈ ಮಾಡುವಾಗ ವೆಹಿಕಲ್ನಲ್ಲಿ ಇರೋರು ಜನರು ಕಲ್ಲಿಂದ ಅವ್ರ ಮೇಲೆ ಹಲ್ಲೆ ನಡೆಸ್ತಾರೆ. ಹಲ್ಲೆನಲ್ಲಿ PSI car wind screen ಮತ್ತು ಮಡ್ಗಾರ್ಡ್ ಜಖಮ್ ಆಗಿದೆ. ಮತ್ತು ಅದ್ಮೇಲೆ ಹಲ್ಲೆ ಆದಮೇಲೆ PSI Shivakumar ಎರಡು ಗುಂಡು ಏರ್ ಫೈರ್, ಅವರು ಸರ್ವಿಸ್ ಪಿಸ್ಟಲಿಂದ ಏರ್ ಫೈರ್ ಮಾಡ್ತಾರೆ. ಆದಮೇಲೆ ನಿಲ್ಲಲ್ಲ, ಅದು ರೈಟ್ ಟರ್ನ್ ತಗೊಂಡು ಓಡ್ ಹೋಗಕ್ಕೆ ಪ್ರಯತ್ನ ಪಡುವಾಗ ಅವರು ಮೂರು ಗುಂಡು ಟೈರ್ ಮೇಲೆ ಫೈರ್ ಮಾಡ್ತಾರೆ. ಆದರೂ ಕೂಡ ಅವರು ನಿಲ್ಲಲ್ಲ. Then Shivakumar PSI ಮತ್ತು ಸ್ಟಾಫ್ ವೆಹಿಕಲ್ ತಗೊಂಡು ಅವರಿಗೆ ಆಲ್ಮೋಸ್ಟ್ 20-25 ಕಿಲೋಮೀಟರ್ ಚೇಸ್ ಮಾಡ್ತಾರೆ. ಇಲ್ಲಿಂದ ಕುದಾಪುರದಿಂದ ನೆಲ್ಗುಂಟೆ, ದೇವನಹಳ್ಳಿ, ಗಜ್ಜನಗಲ್ಲಹಳ್ಳಿ, ರಾಮಸಾಗರ, ಆಮೇಲೆ ಹಿರೇಹಳ್ಳಿ ಅಂಡರ್ ಬ್ರಿಡ್ಜ್ ಆ ಕಡೆ, ಅಲ್ಲಿಂದ ಗೋಲ್ ಸಮುದ್ರ ಅಷ್ಟಕ್ಕೆ ಅವರಿಗೆ ಚೇಸ್ ಮಾಡಿ ಡಿಟೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಅದು ಆದಮೇಲೆ ಅವರು ಯಾವುದು ಹಳ್ಳಿ ರೂಟ್ ತಗೊಂಡು ಆಂಧ್ರ ಕಡೆ ಎಸ್ಕೇಪ್ ಆದರು ಅಂತ ನಮಗೆ ಸೀನಿಯರ್ ಅಧಿಕಾರಿಗೆ ಅವರು ತಿಳಿಸ್ತಾರೆ. ಕೂಡಲೇ DSP DSP Challakere ಬೇರೆ ಸಿಬ್ಬಂದಿಗೆ ಮತ್ತು ಬೇರೆ ಆಫೀಸರ್ಸಿಗೆ ಕೂಡ ಅಲರ್ಟ್ ಮಾಡ್ತಾರೆ ನೈಟ್ನಲ್ಲಿ. ಸೊ ಈ ಪ್ರಕರಣದಲ್ಲಿ ನಾವು ಈ ನಾಯಕನಹಟ್ಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ನಾವು ಸೂಕ್ತ ಪ್ರಕರಣ ದಾಖಲೆ ಮಾಡಿ ಮುಂದಿನ ತನಿಖೆ ಮಾಡ್ತೀವಿ. ಮತ್ತು ನಮಗೆ ಏನು ಮಾಹಿತಿ ಸಿಕ್ಕಿದೆ ಆ ಬೇಸಿಸ್ ಮೇಲೆ ಅವರಿಗೆ ಪತ್ತೆ ಮಾಡ್ತೀವಿ.